ನ್ಯೂಸ್ಗೆ ಸ್ವಾಗತ. ನಾನು BS Sanadi. ಕಳೆದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ನಡೆಯಿತು. ಆ ಚುನಾವಣೆಯಲ್ಲಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ವೈಯಕ್ತಿಕವಾಗಿ ತನ್ನದೇ ಆದಂತಹ ಇಮೇಜ್ ಅನ್ನು ಹೊಂದಿರತಕ್ಕಂತ ಮಹಾವೀರಣ್ಣ ನಿಲಜಗಿ ಅವರು ಅದ್ಭುತವಾದ ಜಯಗಳಿಸುವುದರ ಮೂಲಕವಾಗಿ ರಾಜಕಾರಣದಲ್ಲಿ ಮತ್ತೊಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆ ಗೆಲುವಿನ ಬಗ್ಗೆ ಅಥವಾ ಈ ಸಮಾಜಕ್ಕೆ ಮುಂದೆ ಅವರು ಯಾವ ರೀತಿಯಾಗಿ ಕೊಡುಗೆಯನ್ನು ನೀಡ್ತಾರೆ ಅನ್ನೋದ್ರ ಬಗ್ಗೆ ಅವರನ್ನೇ ಮಾತಾಡ್ಸೋಣ. ತಮಗೆ ಹಾರ್ದಿಕ ಅಭಿನಂದನೆಗಳು.
ನಮಸ್ಕಾರ, ಧನ್ಯವಾದಗಳು.
ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ತಮ್ಮದು ಅದ್ಭುತ ಮತ್ತು ಅಮೋಘವಾದಂತಹ ಜಯ ಇತ್ತು. ಈ ಜಯವನ್ನ ಯಾರಿಗೆ ಸಮರ್ಪಣೆ ಮಾಡ್ತೀರಾ?
ವಿಶೇಷವಾಗಿ ಹುಕ್ಕೇರಿ ತಾಲೂಕಿನ ನಡೆದ ರಾಜ್ಯ ಮಟ್ಟದ ಈ ಒಂದು ಚುನಾವಣೆಯಲ್ಲಿ ನಮ್ಮ ಸ್ವಾಭಿಮಾನ್ ಪೆನಲ್ದ ಮಾರ್ಗದರ್ಶಕರಾದ ರಮೇಶ್ ಅಣ್ಣ ಕತ್ತಿ ಅವರು ಇರ್ಬೋದು, AB Patil ಸಾಹೇಬ್ರವ್ರದ್ದು ಅವರ ಸಮರ್ಥ ನೇತೃತ್ವದಲ್ಲಿ ಸುಮಾರು ಅತ್ಯಂತ ಯಶಸ್ವಿಯಾಗಿ ನಮ್ಮ ಸ್ವಾಭಿಮಾನ್ ಪೆನಲ್ ಜಯ ಭೇರಿ ಪಾಲಿಸಿದೆ. ಅದಕ್ಕೆ ನಮ್ಮ ಹುಕ್ಕೇರಿ ತಾಲೂಕಿನ ಸಮಸ್ತ ಮತದಾರ ಬಂಧುಗಳಿಗೆ ಕೃತಜ್ಞತೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗಾಗಲೇ ಮಹಾವೀರ ವಿದ್ಯುತ್ ಸಾರಿ ಮಹಾವೀರ ಒಂದು ಸಂಸ್ಥೆಗಳ ಮೂಲಕ ನೂರಾರು ಜನರಿಗೆ ಉದ್ಯೋಗವನ್ನು ನೀಡುವುದರ ಮೂಲಕವಾಗಿ ಅವರ ಕುಟುಂಬಕ್ಕೆ ಆಸರೆಯಾಗಿ ಬೆನ್ನೆಲುಬಾಗಿ ನಿಂತಿದ್ದೀರಿ. ಅದೇ ಪ್ರಕಾರ ಸಾವಿರಾರು ವಿದ್ಯಾರ್ಥಿಗಳ ಪಾಲಿನ ಒಂದು ಬೆಳಕಾಗಿ ನಿಂತಿದ್ದೀರಿ. ಮುಂದೆ ಈ ಒಂದು ಏನೋ ಒಂದು ಅದ್ಭುತ ಜಯ ಸಿಕ್ತು, ಇದನ್ನ ರೈತರ ಪರವಾಗಿ ಅಥವಾ ಈ ಕ್ಷೇತ್ರದ ಅಥವಾ ಈ ತಾಲೂಕಿನ ಜನರಿಗೆ ಯಾವ ರೀತಿ ನ್ಯಾಯ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀರಿ?
ಸುಮಾರು 1966ರಲ್ಲಿ ಸಹಕಾರ ತತ್ವದಡಿಯಲ್ಲಿ ಪ್ರಾರಂಭವಾದ ಈ ಒಂದು ಸಹಕಾರಿ ವಿದ್ಯುತ್ ಸಂಘ ದೇಶದಲ್ಲಿಯೇ ಇದು ಒಟ್ಟು 3 ಕಾರ್ಯನಿರತವಾಗಿದ್ದು, ಒಂದು ಗುಜರಾತ್ದಲ್ಲಿ, ಒಂದು ಹುಕ್ಕೇರಿಯಲ್ಲಿ. ಈಗ ಅದು ಗುಜರಾತ್ ಹ್ಯಾಂಡ್ ಓವರ್ ಆಗಿರೋದ್ರಿಂದ ದೇಶದಲ್ಲಿ ಒಂದೇ ಉಳಿದಿದೆ ಇದು. ದೇಶದಲ್ಲಿ ಪ್ರಥಮ ಮತ್ತು ಒಂದೇ ವಿದ್ಯುತ್ ಸಹಕಾರಿ ಸಂಘ. ಈ ಒಂದು ವಿದ್ಯುತ್ ಸಹಕಾರಿ ಸಂಘದಿಂದ ಕೃಷಿ ಪಂಪ್ ಸೆಟ್ಗಳಿರ್ಬೋದು, ವಾಣಿಜ್ಯ ಫ್ಯಾಕ್ಟರಿಗಳಿರ್ಬೋದು, ವಾಣಿಜ್ಯ ಉದ್ದೇಶಕ್ಕಾಗಿರ್ಬೋದು, ಅಥವಾ ಮನೆ ಗೃಹ ಬಳಕೆಗೆ ಏನು ನಮ್ಮ ಅವಶ್ಯಕತೆ ಇದೆ ತಾಲೂಕಿನ ಜನತೆಗೆ, ಅದನ್ನ ನಾನು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಸಂಚಾಲಕ ಮಂಡಳ ಕೂಡಿ ವ್ಯವಸ್ಥಿತವಾಗಿ ಮುಂದಿನ 5 ವರ್ಷಗಳಿಗೆ ನಡೆಸ್ಕೊಂಡು ಹೋಗ್ತೀವಿ.
ಈಗಾಗಲೇ ತಮ್ಮ ಬಗ್ಗೆ ವೈಯಕ್ತಿಕವಾಗಿ ಜನರ ಅಭಿಪ್ರಾಯ ಕೇಳಿದಾಗ ಅವರು ಜಾತಿ ಮತ್ತು ಪಕ್ಷವನ್ನು ಮೀರಿದಂತ ವ್ಯಕ್ತಿಗಳು, ಸಮಾಜಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನು ನೀಡುವುದರ ಮೂಲಕ ಈಗಾಗಲೇ ಜನಮಾನಸವನ್ನ ಗೆದ್ದಿದ್ದಾರೆ ಅಂತ ಹೇಳಿ ತಮ್ಮನ್ನ ಐಡೆಂಟಿಫಿಕೇಶನ್ ಮಾಡ್ತಾರೆ. ಆದ್ರೆ ತಾವು ಈಗ ಕತ್ತಿ ಗುಂಪದಲ್ಲಿ ಗುರುತಿಸಿಕೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ನೀವು ಅಂದ್ರೆ ರಾಜಕೀಯವಾಗಿ ತಾವು ಏನಾದರೂ ತೀರ್ಮಾನ ತಗೋದು, ಬಟ್ ಸಮಾಜದ ವಿಷಯ ಬಂದಾಗ ಯಾವ ರೀತಿಯಾಗಿ ತಮ್ಮ ಒಂದು ನಡೆ ಇರ್ತದೆ?
ಈಗಾಗಲೇ ಸುಮಾರು ಸಾಮಾಜಿಕ, ಧಾರ್ಮಿಕ, ಶಿಕ್ಷಣ ಕ್ಷೇತ್ರಗಳಲ್ಲಿ ಸಾಕಷ್ಟು ಕೆಲಸ ಮಾಡಿರೋದ್ರಿಂದ ರಾಜಕೀಯವಾಗಿ ನಾನು ಪುರಸಭೆ ಸದಸ್ಯನಾಗಿ 25 ವರ್ಷಗಳ ಕಾಲ ಉಮೇಶ್ ಕತ್ತಿ, ದಿವಂಗತ ಉಮೇಶ್ ಕತ್ತಿ ಇರ್ಬೋದು, ರಮೇಶ್ ಅಣ್ಣ ಕತ್ತಿ ನೇತೃತ್ವದಲ್ಲಿ ಹುಕ್ಕೇರಿ ಪುರಸಭೆಗೆ ಸಾಕಷ್ಟು ಕುಡಿಯುವ ನೀರಿನ ಯೋಜನೆಗಳಿರ್ಬೋದು, ಬೀದಿ ದೀಪಗಳು ಸಾಕಷ್ಟು ಕೆಲಸ ಮಾಡಿದ್ದೀನಿ. ಬರುವ ಜೊತೆಗಳು ಈ 4 ಕ್ಷೇತ್ರಗಳಲ್ಲಿ ಜನರ ಸೇವೆ ಮಾಡ್ತೀನಿ ಅಂತ ಹೇಳ್ತೀನಿ.
ಇಷ್ಟು ಮಹಾವೀರಣ್ಣ ನಿಲಜಗಿಯವರು ನಮ್ಮೊಂದಿಗೆ ಮಾತನಾಡುವುದರ ಮೂಲಕ ಮುಂದಿನ ದಿನಗಳಲ್ಲೂ ಕೂಡ ನಾನು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನೊಂದವರ ಧ್ವನಿಯಾಗಿ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿದರೆ, ಭಗವಂತ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ನಾವು ಕೂಡ ಹಾರೈಸ್ತಾ ಅವರಿಗೆ ಶುಭ ಕೋರ್ತಾ ಇದ್ದೇವೆ. ಕ್ಯಾಮರಾಮನ್ ಸುದರ್ಶನ್ ಜೊತೆ BS Sanadi, Perfect News, Belagavi.